ಹಾಯ್, ಹಲೋ, ನಮಸ್ಕಾರ. Welcome back to Suma Sharna vlogs. ಇವತ್ತೊಂದು Sweet recipe ನ ಶೇರ್ ಮಾಡ್ತಿದ್ದೆ ನಿಮ್ಮ ಜೊತೆ. ಸಾಬುದಾನಿ ಪಾಯಸ ಅಥವಾ ಸಬ್ಬಕ್ಕಿ ಪಾಯಸ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗನೆ ಆಗಿ ಹೋಗುತ್ತೆ. ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ತೆಳುವಾಗಿ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ. ಬನ್ನಿ ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲು ಒಂದು ಕಪ್ ಹಾಲನ್ನ ತೊಗೊಂಡಿದ್ದೀನಿ ಇಲ್ಲಿ. ಹಾಗೆ ಒಂದು ಕಪ್ ಸಾಬು ಅಕ್ಕಿ ಅಥವಾ ಸಾಬುದಾನಿನ ಸ್ವಲ್ಪ ನೆನೆ ಹಾಕಿದ್ದೆ. ಒಂದು ಫೋರ್ ಟು ಫೈವ್ ಅವರ್ಸ್ ನೆನೆದ್ರೆ ಸಾಕು. ಹಾಗೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಬಾದಾಮಿ, ಗೋಡಂಬಿ, ಹಾಗೆ ಏಲಕ್ಕಿ. ಏಲಕ್ಕಿ ಹಾಕಿ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಚೆನ್ನಾಗಿರುತ್ತೆ ಏಲಕ್ಕಿನ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಯಾರೆಲ್ಲ Suma Sharna ವ್ಲಾಗ್ಸ್ನ ಫಸ್ಟ್ ಟೈಮ್ ನೋಡ್ತಿದ್ರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆ ಇಟ್ಟು ಎರಡು ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಬಾದಾಮಿ ಗೋಡಂಬಿನ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಸ್ವಲ್ಪ ಕೆಲವೊಬ್ಬರಲ್ಲಿ ದ್ರಾಕ್ಷಿನ ಯೂಸ್ ಮಾಡ್ತಾರೆ, ಬಟ್ ನಾ ದ್ರಾಕ್ಷಿ ಯೂಸ್ ಮಾಡಲ್ಲ. ಪಾಯಸ ಎಲ್ಲ ಎಲ್ಲ ಒಂಥರ ಹುಳಿ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ದ್ರಾಕ್ಷಿ ಜಾಸ್ತಿ ಯೂಸ್ ಮಾಡಲ್ಲ ಯಾವುದೇ ಸ್ವೀಟಿಗಾದರೂ. ನಿಮಗೆ ಬೇಕಾದರೆ ಸಹ ನೀವು ಸೇರಿಸ್ಕೋಬೋದು, ಹಾಗೆ ಕೇಸರನ್ನೂ ಸಹ ನೀವು ಸ್ಕಿ ಸೇರಿಸ್ಕೋಬೋದು. ಇಲ್ಲಾಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಬೇಗ ಆಗೋಗುತ್ತೆ. ಮಸ್ಟ್ ಟ್ರೈ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಈಸಿ, ಯಾರು ಕೂ ಬ್ಯಾಚುಲರ್ಸ್ ಸಹ ಮಾಡ್ಕೋಬೋದು, ಯಾರಾದರೂ ಕೂಡ ಮಾಡ್ಕೋಬೋದು ಈ ರೆಸಿಪಿನ. ಇವಾಗ ಗೋಲ್ಡನ್ ಬ್ರೌನ್ ಆಗಿರೋ ಬಾದಾಮಿನ ಎತ್ತಿಟ್ಕೊಂಡು ಸೈಡಿಗೆ. ಸೊ ಅದೇ ಪಾತ್ರೆಯಲ್ಲಿ ಮಾಡೋ ಕಾರಣದಿಂದ ನಾನು ಅದೇ ಪಾತ್ರೆಗೆ ಹಾಲನ್ನ ಸೇರಿಸ್ತಿದ್ದೀನಿ. ಒಂದು ಕಪ್ ಹಾಲು, ನಾರ್ಮಲ್ ಹಾಲು, ಕಾಸಿಟ್ಟಿರುವಂಥ ಹಾಲು ಅಷ್ಟೇ, ತಣ್ಣಗಾಗಿದೆ ಇವಾಗ. ಆ ಹಾಲನ್ನ ಪಾತ್ರೆಗೆ ಸೇರಿಸಿ ಇವಾಗಲೇ ಸ್ವಲ್ಪ ಸಕ್ಕರೆ ತೊಗೊಂಡಿರ್ತೀವಲ್ವ, ಎಷ್ಟು ಸಕ್ಕರೆ ಬೇಕು ನೋಡಿ, ಹೆಚ್ಚು ಕಮ್ಮಿ ಬೇಕಂದರೆ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಬೇಕಂದ್ರೂ ಸಹ ಜಾಸ್ತಿ ಮಾಡ್ಕೊಳ್ಳಿ. ಒಂದು ಕಪ್ ಸಕ್ಕರೆನ ಹಾಗೆ ಏಲಕ್ಕಿನೂ ಸಹ ಇವಾಗಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಸಕ್ಕರೆ ಹಾಲಲ್ಲಿ ಬೆಂದರೆ ಸಾಕು, ಕರಗಿ ಹೋಗಬೇಕಷ್ಟೆ, ಮತ್ತೇನಿಲ್ಲ, ಪಾಕ ಗೀಕ ಏನಿಲ್ಲ. ಜಸ್ಟ್ ಹಾ ಸಕ್ಕರೆ ಹಾಲಲ್ಲಿ ಕರಗಬೇಕಷ್ಟೆ. ಇವಾಗ ನೆನೆಸಿಟ್ಟಿರುವಂಥ ಸಾಬು ಸಾಬು ಅಕ್ಕಿನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಮತ್ತೆ ಒಂದು ಹತ್ತು ಹದಿನೈದು ನಿಮಿಷ ಸಾಬು ಅಕ್ಕಿ ಹಾಲಲ್ಲಿ ಚೆನ್ನಾಗಿ ಬೆನಿಬೇಕು. ಏನಕ್ಕೆ ಹಾಲಲ್ಲಿ ಬೆನಿಬೇಕು ಸಾಬು ಅಕ್ಕಿ ಅಂದರೆ, ಸ್ವಲ್ಪ ಫ್ಲೇವರು ಚೆನ್ನಾಗಿ ಬರುತ್ತೆ. ಸಾಬು ಅಕ್ಕಿ ಹಾಲಲ್ಲಿ ಚೆನ್ನಾಗಿ ಬೆನಿಬೇಕದು. ನೆನೆಸಿರ್ತೀವಲ್ಲ, ಜಾಸ್ತಿ ಏನಕ್ಕೆ ಬೇಯಿಸ್ಬೇಕು ಅಂತ ನೀವು ಕೇಳ್ಬೋದು, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಹಾಕಿ ತೆಗಿಯೋ ಟೇಸ್ಟ್ ಬರಲ್ಲ. ಸೊ ಒಂದು ಹತ್ತು ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹಾಲಲ್ಲಿ ಈ ಸಾಬು ಅಕ್ಕಿನ ಹಾಕಿ ಬೇಯಿಸ್ತಾ ಹೋದಂಗೆಲ್ಲ ತಿಕ್ನೆಸ್ ಬರ್ತಾ ಹೋಗುತ್ತೆ, ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಕೆಲವೊಂದು ಕಡೆ ಎಲ್ಲ ಕೆಲವೊಂದು ಥರ ಮಾಡ್ತಾರೆ, ಬಟ್ ನಾನು ಸಿಂಪಲ್ಲಾಗಿ ಬೇಗ ಆಗಿ ಹೋಗುತ್ತೆ. ಸೊ ಈ ರೀತಿಯಾಗಿ ಮಾಡ್ತಿದ್ದೀನಿ. ಸೊ ವೀಡಿಯೋನ ಸಹ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇವಾಗ ಇದು ಬೆಂದಿದೆ. ಸೊ ಬಾದಾಮಿ ಗೋಡಂಬಿನ ಸಹ ಸೇರಿಸಿ ಮತ್ತೆ ಒಂದು ಟೂ ಮಿನಿಟ್ಸ್ ಜಸ್ಟ್ ಬಾದಾಮಿ ಗೋಡಂಬಿ ತುಪ್ಪ ಇರುತ್ತಲ್ವ, ಸೊ ಅದು ಹಾಲಲ್ಲಿ ಚೆನ್ನಾಗಿ ಇದಾಗಲಿ ಅಂತ ಹೇಳಿ, ಮಿಕ್ಸ್ ಆಗಲಿ ಅಂತ ಹೇಳೋ ಕಾರಣಕ್ಕೆ ಮಾತ್ರ ಒಂದು ಎರಡು ನಿಮಿಷ ಬೆನ್ಸಿ ಗ್ಯಾಸ್ನ ಆಫ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಿ ಅಷ್ಟೇ, ಮತ್ತೇನಿಲ್ಲ. ತಿಕ್ನೆಸ್ ಬರ್ತಾ ಬರ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಸಾಬು ಅಕ್ಕಿ ಹಾಕಿರ್ತೀವಲ್ವ, ಸೊ ಬೆಂದ ಹಾಗೆಲ್ಲ ತಿಕ್ನೆಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಬಾಯ್ಲ್ಸ್ ಬರೋಕ್ಕೆ ಸ್ಟಾರ್ಟ್ ಆದರೆ ಸಬ್ಬಕ್ಕಿ ಪಾಯಸ ರೆಡಿ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಆಮೇಲೆ ಮನೆಯವರು ಸಹ ಇಷ್ಟಪಟ್ಟು ತಿಂದರು. ಸೊ ಸಾಬು ಅಕ್ಕಿ ತಿನ್ನಲ್ಲ ಅನ್ನೋರಿಗೆ ಈ ರೀತಿಯಾಗಿ ಮಾಡಿಕೊಡ್ಬೋದು. ಸಾಬು ಅಕ್ಕಿಲಿ ಸಹ ವೆರೈಟಿ ಡಿಶಸ್ ಇದೆ. ನೆಕ್ಸ್ಟ್ ವೀಡಿಯೋಸಲ್ಲಿ ತೊಗೊಂಡು ಬರ್ತೀನಿ ರೆಸಿಪಿನ. ಸೊ ಇವಾಗ ರೆಡಿಯಾಗಿದೆ, ಅದನ್ನು ಸರ್ವ್ ಮಾಡ್ತಿದ್ದೀನಿ ಅಷ್ಟೇ. ಚೆನ್ನಾಗಿರುತ್ತೆ, ನೋಡಿದ್ರಲ್ವ ಎಷ್ಟು ಬೇಗ ಆಗೋಗಿತ್ತಲ್ವ. ಸೊ ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ವೀಡಿಯೋ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಪ್ಪದೆ ತಿಳಿಸಿ. ಮತ್ತು ವೀಡಿಯೋಸ್ ಎಲ್ಲ ಕೊನೆವರೆಗೂ ನೋಡ್ತೀರಾ, ಬಟ್ ಲೈಕ್ ಕೊಡೋದನ್ನು ಮಾತ್ರ ಮರೀತಿದ್ದೀರಾ. ಪ್ಲೀಸ್ ಲೈಕ್ನ ಕೊಡಿ. ಹಾಗೆ ನಿಮ್ಮ ಮನಸ್ಸಿಗೆ ಕಮೆಂಟಲ್ಲಿ ತಿಳಿಸಿ, ಏನಾದರೂ ಚೇಂಜಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಡಿಯೋ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. Thanks for watching my videos. Bye all.